ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗಾಗಲೇ ನೀವು ಮಲೆನಾಡು ಮೇಳ ನೋಡಿದಿರಿ ಅಲ್ವಾ? ಇವತ್ತು ನಾನು ಡೇರೆ ಮೇಳಕ್ಕೆ ಬಂದಿದ್ದೀನಿ. ಇದೇನು ಸಿರ್ಸಿಲಿ ಒಂದಾದ ತಕ್ಷಣ ಒಂದು ಅಂತೀರಾ, sirsi ಇರೋದೇ ಹಾಗೆ ಫ್ರೆಂಡ್ಸ್. ಇದು ಆಕ್ಚುಲಿ ಜುಲೈ 19 ಮತ್ತು 20 sirsi ಯೋಗ ಮಂದಿರದಲ್ಲಿ ನಡೀತಾ ಇದೆ. ಸೊ dere mela ಕೇಳಬೇಕಾ ಫ್ರೆಂಡ್ಸ್, ಫುಲ್ ಎಲ್ಲ ತುಂಬಿಕೊಂಡಿದ್ದಾರೆ ಜನರು. ಹೇಗಿದೆ ಏನು ಹೇಳೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ತಾ ಹೋಗೋಣ ಅಲ್ವಾ? ಡೇರೆ ಮೇಳಕ್ಕೆ ಹೋಗೋಣವಾ?
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು, ಈ ರೀತಿ ಕೆಲವಷ್ಟು ಫಂಕ್ಷನ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
ಇರ್ತದೆ, ನೆಮ್ಮದಿ ಇರ್ತದೆ, ಖುಷಿ ಇರ್ತದೆ. ಇಡೀ ಜಗತ್ತು ಇವತ್ತು ಹುಡುಕ್ತಾ ಇರುವಂತಹದ್ದು ವ್ಯವಹಾರಿಕತೆಯಿಂದ ನೆಮ್ಮದಿ ಶಾಂತಿಯನ್ನು ಹುಡುಕ್ತಾ ಇದೆ. ಆದ್ರೆ ಅದು ಇಲ್ಲಿ ಸಾಧ್ಯವಾಗಿದೆ. ಅದಕ್ಕೆ ಸಂಘಟನೆಗೆ ನಾನು ಮೊದಲಾಗಿ ಅಭಿನಂದನೆಗಳನ್ನ ಹೇಳ್ತಾ ಇದ್ದೇನೆ. ಉತ್ಪನ್ನಗಳಲ್ಲಿ ಇವತ್ತು ವ್ಯವಹಾರ ಮಾಡ್ತಾ ಇದ್ದೇವೆ. ಬರೀ ಹಲಸಿನ ಉತ್ಪನ್ನಗಳನ್ನು ಮಾಡ್ತಾ ಇರುವಂತದ್ದು. ಆ ತರದ ಪ್ರಾರಂಭ ದಿನಗಳಲ್ಲಿ ಒಂದು ಹವ್ಯಾಸವಾಗಿ ಶುರುವಾಗಿದ್ದಂತಹದ್ದು ಇವತ್ತು ಅದೊಂದು ಆರ್ಥಿಕ ಲಾಭ ಆಗಿ, ಅದನ್ನೇ ಒಂದು ಉದ್ಯಮವಾಗಿ, ಅದೇ ಒಂದು ಬದುಕಾಗಿರುವಂತಹದ್ದು ನಾವು ಇವತ್ತು ನೋಡ್ತಾ ಇದ್ದೇವೆ. ಸುಮಾರು ಒಂದು 15-20 ಜನ ಮಹಿಳೆಯರು ಅದೇ ಬದುಕಾಗಿದೆ, ಅದನ್ನೇ ಮಾಡ್ತಾ ಇರುವಂತದ್ದು. ಇದಕ್ಕೂ ಸಂತೋಷದ ವಿಚಾರ. ಇವತ್ತು 100ಕ್ಕಿಂತ ಹೆಚ್ಚು ಮಹಿಳೆಯರು ರೋಜ್ಗಾರ ಮಾಡ್ತಾ ಇದ್ದಾರೆ. ನಮ್ಮ ಉದ್ದೇಶ ಮುಂದಿನ ದಿನಗಳಲ್ಲಿ ನಾವು ಇದನ್ನು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ನಾನು ಇತ್ತೀಚೆಗೆ ಹೇಳಿದ್ದೇನೆ.
ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇದ್ದೀರಿ ಅಲ್ವಾ, ಎಷ್ಟೊಂದು ರೀತಿ ಡೇರೆ ಹೂವಿನ ಗಿಡಗಳು ಬಂದಿವೆ. ಎಲ್ಲ ಅಂದರೆ ಬೆಳೆದವರಿಗೆ ಗೊತ್ತಿರುತ್ತೆ ಅಲ್ವಾ ಇದು ಯಾವ ಜಾತಿ ಡೇರೆ. ಕೆಲವೊಂದು ಲಿಲಿ ಪುಟ್ ಅಂತಾರೆ, ಕೆಲವೊಂದು ಫುಲ್ ದೊಡ್ಡದಾಗಿರುವಂಥದ್ದು, ಮತ್ತು ಕಡ್ಡಿ ಡೇರೆ ಎಲ್ಲ ಕೆಲವಷ್ಟು ಈ ರೀತಿ ಚಿಕ್ಕ ಚಿಕ್ಕ ಕವರ್ಗಳಲ್ಲಿ ಕೂಡ ತೊಗೊಂಡು ಬಂದಿದ್ದಾರೆ, ಕೆಲವಷ್ಟು ಹೆಣೆಗಳನ್ನು ತೊಗೊಂಡು ಬಂದಿದ್ದಾರೆ. ಸೊ ತುಂಬ ಜನ ಬಂದಿದ್ದರು ಇದನ್ನು ಸೇಲ್ ಮಾಡೋದಕ್ಕೆ ಅಂತ, ತೊಗೊಳೋದಕ್ಕೂ ಅಷ್ಟೇ ಅದ್ರ ಡಬ್ಬಲ್ ಜನ ಬಂದಿದ್ದರು. ಎಲ್ಲ ಬರ್ತಾನೆ ಇದ್ದಾರೆ. ನಾನು ಆ್ಯಕ್ಚುಲಿ ಮಾರ್ನಿಂಗ್ ಟೈಮೇ ಒಂದು ಸಾರಿ ಹೋಗಿ ಬಂದೆ, ಹೇಗಿತ್ತು ಹೇಳೋದನ್ನು ನೋಡ್ಕೊಂಡು ಬರೋಣ ಅಂದ್ಕೊಂಡು. ತುಂಬ ರೀತಿ ಡೇರೆ ಗಿಡಗಳು ಬಂದಿವೆ ಫ್ರೆಂಡ್ಸ್ ಇಲ್ಲಿ. ಆ್ಯಕ್ಚುಲಿ 19 ಮತ್ತು 20 ಎರಡೇ ದಿನ ಇರುವುದು ಇದು ಜುಲೈ ತಿಂಗಳಲ್ಲಿ. ಸೊ ಇವತ್ತು ನಾನು ಮಾರ್ನಿಂಗ್ ಹೋಗಿದ್ರಿಂದ ಇವತ್ತು ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ ವಿಡಿಯೋವನ್ನು.
ಮತ್ತು ಫ್ರೆಂಡ್ಸ್, ಮಲೆನಾಡು ಮೇಳದಲ್ಲೂ ಅಷ್ಟೇ ತುಂಬ ಜನರು ಗಿಡಗಳನ್ನು ಕಳಿಸ್ಕೊಡ್ತಾರಾ ಅಂತ ಕಮೆಂಟ್ ಮಾಡಿದರು ನನಗೆ. ಬಟ್ ಇವ್ರನ್ನ ನಾನು ಕೇಳಿದಾಗ ಗಿಡಗಳನ್ನೆಲ್ಲ ಕಳಿಸೋದು ಕಷ್ಟ ಅಂತ ಹೇಳ್ತಾ ಇದ್ರು. ಯಾಕೆಂದರೆ ಕೆಲವೊಂದು ಬರೀ ಸ್ಟೆಮ್ಗಳಿವೆ ಮತ್ತು ಕೆಲವೊಂದು ಗಡ್ಡೆಗಳಿವೆ. ಬಟ್ ಏನಾಗುತ್ತೆ, ಅದನ್ನು ಅವ್ರಿಗೆ ತಲುಪಿಸೋದೆಲ್ಲ ಇವರಿಗೆ ಕಷ್ಟ. ಯಾಕಂದರೆ ಇಲ್ಲೆಲ್ಲ ಹಳ್ಳಿಯವರು ಇವರು ಆ ಥರ ಇರ್ತಾರೆ ಅಲ್ವಾ. ಸೊ ಅವ್ರಿಗೆ ಅದನ್ನೆಲ್ಲ ಆ ಅಡ್ರೆಸ್ಗೆ ಕಳಿಸೋದು ಕಷ್ಟ ಆಗುತ್ತೆ. ಅದೇ ಒಂಥರ ವ್ಯವಹಾರಿಕವಾಗಿ ತೊಗೊಂಡವ್ರಿಗೆ ಅದು ಸುಲಭ, ಆ ಥರ ಕಳಿಸ್ಕೊಡೋದು ಇದೆಲ್ಲ. ಸೊ ಆ ಥರ ಹೇಳಿದರು. ಸೊ ಅದಕ್ಕೋಸ್ಕರ ಅವರು ಗಿಡಗಳನ್ನು ಕಳಿಸ್ಕೊಡಲ್ಲ. ಮತ್ತೇನಂದರೆ ಫ್ರೆಂಡ್ಸ್, ಇಲ್ಲಿ ಬರೇ ಅಂದರೆ ಡೇರೆ ಗಿಡಗಳು ಮಾತ್ರ ಅಂತಲ್ಲ, ತುಂಬ ಜನರು ದಾಸವಾಳ ಗಿಡಗಳನ್ನು ತೊಗೊಂಡು ಬಂದಿದ್ದಾರೆ. ಹಾಗೆ ಸುಮಾರಷ್ಟು ರೀತಿಯ ಹೋಮ್ ಮೇಡ್ ಪ್ರಾಡಕ್ಟ್ಸ್ಗಳನ್ನು, ಮತ್ತು ಈ ರೀತಿ ನಮ್ಮ ಹವ್ಯಕರಲ್ಲಿ ಮತ್ತು ಮದುವೆ ಇದರಲ್ಲೆಲ್ಲ ಬೇಕಾಗುವಂತಹ ಈ ರೀತಿ ಆರತಿ ಬಟ್ಲು, ಆರತಿ ತಾಟು, ಸೊ ಬಿತ್ತಕ್ಕಿ ಬಟ್ಲಿಗೆಲ್ಲ ಏನೇನೆಲ್ಲ ಬೇಕು, ಶಿದ್ದೆ, ಈ ರೀತಿ ಎಲ್ಲ ಇದನ್ನೆಲ್ಲ ಮಣಿಗಳಿಂದ ಎಲ್ಲ ಮಾಡಿರೋದು ಅದನ್ನೆಲ್ಲ ತೊಗೊಂಡು ಬಂದು ಇಟ್ಕೊಂಡಿದ್ದಾರೆ. ಸೊ ಅವರಿಗೂ ಒಂದು ಅವಕಾಶ ಅಲ್ವಾ ಇದೊಂದು, ಅವ್ರು ಮಾಡಿರುವಂತಹ ಕಲೆಯನ್ನು ತೋರಿಸ್ಕೊಡೋದಕ್ಕೆ ಮತ್ತು ಅದನ್ನು ಒಂದು ಸೇಲ್ ಮಾಡೋದಕ್ಕೆ ಇದೆಲ್ಲ ಒಂದು ಅವಕಾಶ ಸಿಗುತ್ತೆ. ಹಾಗೆ ಈ ರೀತಿ ಕೆಲವಷ್ಟು ಬೇರೆ ಬೇರೆ ರೀತಿ ಗಿಡಗಳನ್ನು ಕೂಡ ತೊಗೊಂಡು ಬಂದು ಇಟ್ಕೊಂಡಿದ್ದಾರೆ.
ಇಂಡೋರಾ ಔಟ್ಡೋರಾ?
ಡೇರೆ ಗಿಡನೂ ತುಂಬ ವೆರೈಟಿ ಬಂದಿತ್ತು.
ಇಂಡೋರಿಂದ ಒಳಗೆ
ಬಟ್ ಇವತ್ತೇನಂದರೆ ಜಾಸ್ತಿ ಹೂಗಳನ್ನು ತೊಗೊಂಡು ಬಂದಿಲ್ಲ ಫ್ರೆಂಡ್ಸ್. ಯಾಕೆಂದರೆ ಡೇರೆ ಹೂವು ಇನ್ನೂ ಒಂದು ಸ್ವಲ್ಪ ಲೇಟು.
ಪಾಟ್ ತುಂಬ.
ಆ್ಯಕ್ಚುಲಿ ಚೌತಿ ಟೈಮ್ನಲ್ಲಿ ಡೇರೆ ಹೂಗಳು ತುಂಬ ಬರ್ತವೆ. ಈ ಟೈಮ್ನಲ್ಲಿ ಎಲ್ಲ ಗಿಡಗಳು ಸಿಗ್ತವೆ. ಹಾಗೆ ಕೆಲವಷ್ಟು ದಾಸವಾಳ ಗಿಡಗಳು ಮತ್ತು ಮನೆಯಲ್ಲಿ ಬೆಳೆದಿರುವಂತಹ ಈ ರೀತಿ ಬೇರೆ ಹಲಸಿನಕಾಯಿ, ಜೀಗುಜ್ಜೆ ಅಂತ ಏನು ಹೇಳ್ತೀವಿ ಅದು, ಸಕ್ಕರೆ ಕಂಚಿಕಾಯಿ, ಮತ್ತು ಕೆಲವೊಬ್ಬರು ಲಿಂಬೆ ಹಣ್ಣು, ಗಜಲಿಂಬೆ, ಈ ಥರ ಎಲ್ಲ ತೊಗೊಂಡು ಬಂದಿದ್ದಾರೆ. ಇದೆಲ್ಲ ಮನೇಲಿ ಬೆಳೆದಿರುವಂತಹ ಒಂದಿಷ್ಟು ತರಕಾರಿ, ಕಂಚಿಕಾಯಿ, ಶುಂಠಿ ಇದೆಲ್ಲ ತೊಗೊಂಡು ಬಂದಿದ್ದಾರೆ. ಮತ್ತು ಡೇರೆ ಗಿಡಗಳಂತೂ ಸಾಕಷ್ಟು ಬಂದಿದ್ವು ಫ್ರೆಂಡ್ಸ್. ಈ ರೀತಿ ಕವರ್ನಲ್ಲಿ ತುಂಬ್ಕೊಂಡು ಬಂದಿತ್ತು. ಅವರಿಗೆ ಎಲ್ಲ ಹೇಳ್ತಾ ಇದ್ರು, ಇದು ಯಾವ ಕಲರು ಅದು ಯಾವ ಕಲರು ಅಂತೆಲ್ಲ ಕೇಳಿದ್ರೆ ಅವರು ಹೇಳ್ತಾರೆ.
ನೀವೆಂತೆಂತ ಗಿಡ ತಂದ್ರಿ?
ನಾನು ಆಕ್ಚುಲಿ ಇದೊಂದು ಶೋ ಗಿಡ, ಇದು ಸನ್ ರೋಸ್ ಮೇರಿ ಹೇಳಿ ಹ್ಯಾಂಗಿಂಗ್ ಪಾಟಿಂಗ್.
ಹಾ, ಇದಾ?
ಹಾ, ಹ್ಯಾಂಗಿಂಗ್ ಪಾಟು.
ಹಾ ಹಾ
ಇದು ಎಕ್ಸೋರಾ ಡಬಲ್, ರೆಟಲ್ ಡಬಲ್.
ಹಾ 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 ಶೋ ಗಿಡ.
ಇದು ಸುಮ್ಮನೆ ಶೋ ಗಿಡ, ಇವೆಲ್ಲ ಶೋ ಗಿಡ.
ಹ್ಮ್.
ಮತ್ತೆ ಇದು ದತ್ತೂರಿ ಹೇಳಿ, ದತ್ತೂರಿ ಡಬಲ್ ಆಗ್ತು.
ಓ, ಇದ್ರಲ್ಲಿ.
ಹಾ, ಡಬಲ್.
ಹಾ
ಆಮೇಲೆ ಪಿಂಕ್ ಕಲರಿಂಗು ನಂಜಟೆ ಅಂತ ಬದಿಗೆ.
ಹಾ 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 ಹಾ
ಯಾವ್ದ್ರದ್ದು ಪರ್ಫೆಕ್ಟ್ ಹೆಸರು ಗೊತ್ತಿಲ್ಲ.
ಗೊತ್ತಿಲ್ಲ.
ಮತ್ತು ನಾನು ಕೆಲವೊಂದು ಡೇರೆಗಳನ್ನು ತೊಗೊಂಡೆ ಫ್ರೆಂಡ್ಸ್. ತುಂಬ ಜಾಗ ಏನೂ ಇಲ್ಲ, ಸುಮಾರೆಲ್ಲ ಫುಲ್ ಆಯಿತು ನನ್ನ ಗಾರ್ಡನ್ನಲ್ಲಿ. ಸೊ ಒಂದೆರಡು ಮೂರು ಜಾತಿ ಡೇರೆನ ತೊಗೊಂಡೆ. ಮತ್ತು ಸುಗಂಧರಾಜದ ಗಿಡ ಬಂದಿತ್ತು, ನನಗೆ ತುಂಬ ಇಷ್ಟ ಸುಗಂಧರಾಜ ಹೂವು. ಸೊ ಅದಕ್ಕೋಸ್ಕರ ಡಬಲ್ ಇರುವಂಥ ಸುಗಂಧರಾಜದ ಗಿಡದ ಗಡ್ಡೆ ಮತ್ತು ಗಿಡನ ತೊಗೊಂಡು ಬಂದೆ. ಮತ್ತು ಈ ರೀತಿ ಹೋಮ್ ಮೇಡ್ ಪ್ರಾಡಕ್ಟ್ಸ್ಗಳು ಕೂಡ ಸುಮಾರಷ್ಟು ಬಂದಿವೆ ಫ್ರೆಂಡ್ಸ್. ನಾನು ಮಲೆನಾಡು ಮೇಳ ವಿಡಿಯೋದಲ್ಲಿ ಕೆಲವೊಂದು ಹೋಮ್ ಮೇಡ್ ಪ್ರಾಡಕ್ಟ್ಸ್ಗಳ ಫೋನ್ ನಂಬರನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿಟ್ಟಿದ್ದೀನಿ. ಯಾಕೆಂದರೆ ಕೆಲವೊಬ್ಬರು ಬಾಳೆಕಾಯಿ ಚಿಪ್ಸ್ ಮಾರ್ತಾರ ಅಥವಾ ಹಲಸಿನಕಾಯಿ ಚಿಪ್ಸ್ ಮಾರಕ್ಕೆ ಇದೆಯಾ, ಕಳಿಸ್ಕೊಡ್ತಾರ ಅಂತೆಲ್ಲ ನನಗೆ ಆಮೇಲೆ ಕಮೆಂಟ್ ಮಾಡಿ ಕೇಳ್ತಾರೆ. ಸೊ ಅದಕ್ಕೋಸ್ಕರ ಮಲೆನಾಡು ಮೇಳ ವಿಡಿಯೋದಲ್ಲಿ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿದ್ದೀನಿ. ಯಾವುದಾದ್ರೂ ಹೋಮ್ ಮೇಡ್ ಪ್ರಾಡಕ್ಟ್ಸ್ಗಳು ಬೇಕು ಅಂದರೆ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಚಿಪ್ಸ್ ಇರ್ಬೋದು, ಹಲಸಿನ ನಮ್ಮ ಸುಕೇರಿ ಇರ್ಬೋದು, ಈ ತರದನ್ನ ನಾವು ವಿಶೇಷವಾಗಿ ರೈಲ್ವೆ ಇದರೊಳಗೆ ಇಂಟ್ರೊಡ್ಯೂಸ್ ಮಾಡಬೇಕು, ಅದನ್ನು ತರಬೇಕು ಅಂತ ಒಂದು ವಿಚಾರ. ಅದ್ರ ಜೊತೆಯಲ್ಲಿ ನಾನು ಇತ್ತೀಚೆ ನಮ್ಮ ಆಫೀಸಿಗೆ ರೈಲ್ವೆ ಜನರಲ್ ಮ್ಯಾನೇಜರ್ ಬಂದಾಗ ನಾನು ಸುಮ್ಮನೆ ಹೇಳಿದೆ.
ಇದೆಂತ ಗಿಡ? ಶೋ ಗಿಡ
ಯಾಕೆಂದ್ರೆ ನಾನು ಒಂದೇ ಭಾರತ ರೈಲು ಪ್ರಯಾಣ ಮಾಡ್ತಾ ಇದ್ದಾಗ ಡ್ರೈ ಫ್ರೂಟ್ಸ್ ಗಳನ್ನು ಕೊಡ್ತಾ ಇದ್ರು.
ಒಂದು ತೋರಿಸಿ, ಅದು ತೆಗೆದು.
ನಾನು ನೋಡಿದೆ, ನಮ್ಮ ಡ್ರೈ ಫ್ರೂಟ್ಸ್ ನಾವು ಯಾಕೆ ಸುಕೇರಿಯನ್ನು ಇಂಟ್ರೊಡ್ಯೂಸ್ ಮಾಡಬಾರ್ದು ಅನ್ನೋ ಯೋಚನೆ ಬಂತು.
ಎಷ್ಟು ಇದು?
ಅದಕ್ಕೆ ಅವರು ಇಲ್ಲ ಮತ್ತೆ ನಾವು ಮಾಡಿ ಅಂತ ಹೇಳಿ ಟೇಸ್ಟ್ ಕೊಟ್ವಿ, ನಾವು ನೋಡಿದ್ರು, ಇಲ್ಲ ಮಾಡ್ಬೋದು ಅಂತ ಹೇಳಿದ್ರು.
ಅದು 20 ರೂಪಾಯಿ.
ಸುಮಾರು ನಾನು ತಿಳಿದ ಮಟ್ಟಿಗೆ ಸುಮಾರು 500ಕ್ಕಿಂತ ಹೆಚ್ಚು
ಸುಗಂಧರಾಜ.
ಯಾವುದು?
ಡಬ್ಬಲ್ ಸುಗಂಧರಾಜ, ಡಬ್ಬಲ್ ಚೆಂಡು ಚೆಂಡು.
ಮಹಿಳೆಯರು ಇದರಲ್ಲಿ ತೊಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ.
ಎಷ್ಟು?
ಯಾಕೆಂದ್ರೆ ನಿರಂತರವಾಗಿ ಈ ತರ ದಿನಗಳಲ್ಲಿ ಮಾಡಲಿಕ್ಕಿದ್ದೇವೆ. ಅದರ ಜೊತೆಯಲ್ಲಿ ವ್ಯವಸ್ಥೆಯನ್ನ ಮಾಡ್ಕೊಳ್ತಾ ಇದ್ದೇನೆ. ಇನ್ನೊಂದು ಹೇಳಿದ್ರೆ ಡೇರೆ ಮೇಳ ಕಳೆದ 3 ವರ್ಷಗಳಿಂದ ನಡೀತಾ ಇರುವಂತಹದ್ದು.
ಇದೆಂತ ಗಡ್ಡೆ? ಆ ಕುಟ್ಟಗೆಣಸು.
ಇದು ಮುಂದುವರಿಬೇಕು. ನಾನು ಯೋಜನೆ ಇರುವಂತಹದ್ದು ಈ ತರದ ಕಾರ್ಯಕ್ರಮಗಳು ಆಗ್ತಾ ಇರ್ತದೆ.
ಅದು ಯಾವ ಡೇರೆ?
ಈಗಾಗಲೇ ಸಹಿತ ಇಲಾಖೆಯವರು ಸಹಿತ ಅವರು ಬೆಳೆಸಬೇಕು ಅನ್ನೋ ಯೋಜನೆಗಳನ್ನು ಮಾಡಿದ್ದಾರೆ.
ಮಿಕ್ಸಾ? ಎಷ್ಟು ಸುಗಂಧರಾಜ?
ಪ್ರತಿ ಮನೆ ಮನೆಯಲ್ಲೂ ಸಹಿತ ಇವತ್ತೇ ಅವರು ಹೇಳಿದ್ರು.
ಮತ್ತು ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಜನರು ತುಂಬಿಕೊಂಡಿದ್ದಾರೆ, ಎಷ್ಟೊಂದು ರೀತಿ ಡೇರೆ ಗಿಡಗಳು. ಸೊ dere mela ಆಗಿರೋದ್ರಿಂದ ಜಾಸ್ತಿ ಜನರು ಡೇರೆ ಹೂವಿನ ಗಿಡಗಳನ್ನೇ ತಗೊಳ್ತಾ ಇದ್ದಾರೆ. ಹಾಗೆ ಎಲ್ಲ ನೋಡಿ ಬೇರೆ ಬೇರೆ ರೀತಿ ನಾನು ಆಗಲೇ ಹೇಳ್ದಾಗೆ ಹೋಮ್ ಮೇಡ್ ಪ್ರಾಡಕ್ಟ್ಸ್ಗಳು ಮತ್ತು ಈ ರೀತಿ ಕೆಲವಷ್ಟು ಕಸೂತಿಗಳು ಇವು ಕೂಡ ಎಲ್ಲ ಸೇಲಿಗೆ ಬಂದಿವೆ. ಹಾಗೆ ದಾಸವಾಳ ಗಿಡ ಬಂದಿವೆ, ಮತ್ತು ಬೇರೆ ಬೇರೆ ಜಿಗಳೆ ಇದು ಈ ಥರ ಗಿಡಗಳು ಎಲ್ಲ ಬಂದಿವೆ. ಎಲ್ಲ ಅಂದರೆ ಒಂದೇ ರೀತಿ ಗಿಡಗಳು ಅಂತಿಲ್ಲ, ಬೇರೆ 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 ಜಾತಿ ಗಿಡಗಳೆಲ್ಲ ಬಂದಿವೆ. ಇಂಡೋರಿಂದಲ್ದ ಅದು?
ಇಂಡೋರ್ ಪ್ಲಾಂಟ್ ಹೊರಗೂ ಇಡ್ಲಕ್ಕೂ ಏನು ತೊಂದರೆ ಇಲ್ಲ.
ಹಾಂ,
ಇದೆಲ್ಲ ಕೆಲವು ವೆರೈಟೀಸ್ ಡೇರೆ ಕಿನ್ನಿ.
ಡೇರೆ.
ಹಾಂ, ಇದೆಲ್ಲ ಈ ಥರ ಅಂತರ್ಗಂಗೆ.
ಅಂತರ್ಗಂಗೆನಾ ಅದು? ಹಾಂ
ಇನ್ನೊಂದು ಅಂತಂದರೆ ಒಳಗೂ ಇಟ್ಕೊಳ್ಳಕ್ಕೂ ಹೊರಗೂ ಇಟ್ಕೊಳ್ಳಕ್ಕೂ ಒಳ್ಳೆಯದು.
ಹಾಂ,
Okay, thank you. ಆಮೇಲೆ ಇದೆಲ್ಲ ಕಡ್ಡಿ ಡೇರೆ ಟೈಪು.
ದೊಡ್ಡ ಜಾತಿದ ಸಣ್ಣದ
ಕಡ್ಡಿ ಡೇರೆ ಹದ ದೊಡ್ಡಕ್ಕೆ ಆಯಿತು.
ಅದ? ಹಾಂ
ಹೌದು. ಇದು ಎಲ್ಲ ದಾಸವಾಳ, ಇದರೊಳಗೆ ಕೆಂಪು ಹಳದಿ ಇತ್ತು.
ಹಾಂ ಹಾಂ.
ಹೌದು.
ವನಿತಾ ಇಂಡಿಯಾ ಬಂದಾಗಿ ನಾವು ಒಂದು ಸ್ವಲ್ಪ ಹೇಳಬೇಕು, ಯಾಕೆಂದ್ರೆ ನಾವು ಮೊನ್ನೆ ಮೊನ್ನೆ
ಮನೆಗೆ ಹೋದಾಗ ಅಂಗಳದಲ್ಲಿ 600 ಗಿಡಗಳಿದೆ. 600 ಗಿಡಗಳಲ್ಲಿ ನೀವು ಅಂದ್ಕೊಂಡ್ರೆ ಎದುರುಗಡೆ ಇರುವಂತ ಚಿಕ್ಕ ಪಾಟ್ ಅಲ್ಲ, ದೊಡ್ಡ ಚೀಲದಲ್ಲಿ ಮಣ್ಣು ತುಂಬೋದು, ಗೊಬ್ಬರ ತುಂಬೋದು, ಅದಕ್ಕೆ ಕೋಲು ಎಲ್ಲದನ್ನೂ ಅವರೇ ಮಾಡ್ತಾರೆ. ಆಳು ತಗೊಂಡ್ ಮಾಡಲ್ಲ. ಇದು ಒಂದು ದೊಡ್ಡ ವಿಷಯ. ಜೊತೆಗೆ ಎಲ್ಲಿ ಅಡಿಗೆ ಕರೆದ್ರೆ, ಕ್ಯಾಟ್ರಿಂಗ್ ಕರೆದ್ರೆ ಅವರು ಮನೇಲಿ ಕಡಿಮೆ ಇದೆ ಅಂತಲ್ಲ, ಸ್ವಾಭಿಮಾನಿ ಅಂತ ಹೋಗ್ತಾ ಇದ್ದಾರೆ ಅವರು. ಹಾಗಾಗಿ ಇಷ್ಟು ಕೆಲಸ ಮಾಡ್ಕೊಂಡು ಅವರು ಮಾಡ್ತಾ ಇದ್ದಾರೆ. ಅವರಿಗೆ ನಿಜವಾಗ್ಲೂ ನಾವು ಒಂದು ಸೆಲ್ಯೂಟ್ ಹೊಡೆಯೋದೆಯ. ಜೊತೆಯಲ್ಲಿ ಅವರಿಗೆ ಇನ್ನೂ ಮುಂದೆ ಕೂಡ ಹೀಗೆ ಮಾಡುವಂತ ಶಕ್ತಿ, ಆರೋಗ್ಯ ಮಾರಿಕಾಂಬೆ ಕೊಡ್ಲಿ ಅಂತ ನಮ್ಮ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊಂಡು ಚಿಕ್ಕ ಒಂದು ಗೌರವವನ್ನ ಇವತ್ತು ಈ ಸಂದರ್ಭದಲ್ಲಿ ತಾವು ಎಲ್ಲ ಮಾಡ್ತಾ ಇದ್ದೀರಿ, ಯಾರು ಏನು ಕಡಿಮೆ ಇಲ್ಲ. ಜೊತೆಯಲ್ಲಿ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ ಅಂತ ತಾವು ಕೂಡ ಇಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ, ಯಾರು ಏನು ಕಡಿಮೆ ಅಲ್ಲ. ಮರಿಗಳನ್ನ ಮನೆಗೆ ಹೋದ್ರೆ ತುಂಬಾ ಕೊಡ್ತಾರೆ ಅವರೇ.
ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ, ಅವರು ವನಿತಕ್ಕ ಅಂತ ಅವ್ರ ಮನೆಯಲ್ಲಿ 600 ಡೇರೆ ಚೀಲಗಳು ಇವೆ ಅಂತೆ ಅಂಗಳದಲ್ಲಿ. ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ತಾ ಇದ್ರು, ಅಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿ ಅವ್ರಿಗೆ ಒಂದು ಸನ್ಮಾನವನ್ನು ಮಾಡಿದ್ದಾರೆ. ಯಾಕೆಂದರೆ ಅವರೇ ಖುದ್ದಾಗಿ ಪ್ರತಿಯೊಂದು ಚೀಲಕ್ಕೂ ಮಣ್ಣು ಗೊಬ್ಬರಗಳನ್ನೆಲ್ಲ ಹಾಕಿ ರೆಡಿ ಮಾಡಿಕೊಂಡು ಯಾವುದೇ ಆಳುಗಳನ್ನು ತಗೊಳ್ದೇನೆ ಖುದ್ದಾಗಿ ಅವರೇ ರೆಡಿ ಮಾಡ್ತಾರಂತೆ ಆ ಗಿಡಗಳನ್ನು. ಸೊ ಗಿಡಗಳನ್ನು ಮೇಂಟೈನ್ ಮಾಡೋದು ಅಷ್ಟೇನು ಸುಲಭ ಅಂತ ಅಲ್ಲ ಫ್ರೆಂಡ್ಸ್, ತುಂಬಾ ಕಷ್ಟ. ಒಂದು ಸಾರಿ ನಾವು ಹಾಕಿಬಿಡ್ಬೋದು, ಆದರೆ ಅದನ್ನೇ ನಾವು ಮೇಂಟೈನ್ ಮಾಡ್ಕೊಂಡು ಹೋಗೋದು ತುಂಬ ಕಷ್ಟ. ಸೊ ಅಂಥದ್ರಲ್ಲಿ ನಮ್ಮ ಹೆಂಗಸರಿಗಂತೂ ಒಳಗಡೆ ಅಡುಗೆ ಮನೆ ಕೆಲಸಗಳನ್ನು ಮಾಡಿಕೊಂಡು ಅದೆಲ್ಲ ಮಾಡಿಕೊಂಡು ಗಿಡಗಳನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ ಅವರು ಹೇಳ್ಕೊಂಡು ಅವರಿಗೆ ಒಂದು ಸನ್ಮಾನವನ್ನು ಮಾಡಿದ್ದಾರೆ. ನನ್ನ ಕಡೆಯಿಂದ ಕೂಡ ಅವರಿಗೆ ಒಂದು ನಮಸ್ಕಾರ.
ಇದು ಯಾವ್ದು ಜರ್ಬರ?
ಇದು ಈ ಕಲರ್ ಜರ್ಬರ, ಇದು ಈ ಕಲರ್ ಜರ್ಬರ.
ಎಷ್ಟು ಅದು?
30.
ಅದ್ ಬೀಳೋದು ಕೊಡಿ, ಬೀಳೋದು.
ನೋಡ್ತಾ ಇದ್ದೀರಿ ಅಲ್ವಾ ಫ್ರೆಂಡ್ಸ್, ಈ ವೈಟ್ ಕಲರ್ ಡೇರೆ ಹೂ ತುಂಬಾ ಚೆನ್ನಾಗಿತ್ತು, ಫುಲ್ ದೊಡ್ಡದಾಗಿತ್ತು. ಇದು ಒಂದು ಗಿಡನ ನಾನು ತಗೊಂಡೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ನನ್ನ ಫ್ರೆಂಡ್ ಶೋಭಾ ಭಟ್ ಅವ್ರು ಕೂಡ ಬಂದಿದ್ದರು. ಸೊ ನಾವೆಲ್ಲ ಸಿರ್ಸಿಯವರೇ ಆಗಿರೋದ್ರಿಂದ ಏನೇ ಫಂಕ್ಷನ್ ಆದರೂ ನಾವೆಲ್ಲ ಸಿಗ್ತಾ ಇರ್ತೀವಿ. ತುಂಬ ಒಳ್ಳೆ ಫ್ರೆಂಡ್ ಅವರು ನನಗೆ. ಹಾಗೆ ನಾವು ಎಲ್ಲ ಗಿಡಗಳನ್ನು ಒಂದಿಷ್ಟು ನೋಡಿ ಮಾಡಿ ತೊಗೊಳ್ತಾ ಇದ್ದೀವಿ. ಯಾಕೆಂದರೆ ಕೆಲವೊಂದು ಬರೇ ಅದರದ್ದು ಸ್ಟೆಮ್ ಮಾತ್ರ ಇಟ್ಕೊಂಡಿರ್ತಾರೆ ಅಲ್ವಾ. ಸೊ ಕೆಲವೊಂದು ಬುಡದ ಹತ್ರ ಇರುವಂಥ ಸ್ಟೆಮ್ಗಳು ಮಾತ್ರ ಬದುಕ್ತವೆ ಫ್ರೆಂಡ್ಸ್. ಹಾಗೆ ನಾವು ಯಾವುದಾದ್ರೂ ಅದನ್ನು ಕಡ್ಡಿ ತೊಗೊಂಡೋಗ್ಬಿಟ್ರೆ ಬದುಕಲ್ಲ. ಸೊ ಚೆನ್ನಾಗಿ ನೋಡಿಕೊಂಡು ನಾವು ಗಿಡಗಳನ್ನು ತೊಗೊಳ್ಬೇಕು.
ಒಂಥರ ಖುಷಿ ಆಗ್ತಾ ಇತ್ತು ಇಲ್ಲಿ ಬಂದು. ಎಲ್ಲ ಬೇರೆ ಬೇರೆ ಜಾತಿ ಗಿಡಗಳು, ಎಷ್ಟೊಂದು ರೀತಿ ಗಿಡಗಳು ನಮ್ಮಲ್ಲೇ ಬೆಳೆಸ್ತಾ ಇದ್ದಾರೆ ಗಿಡಗಳನ್ನು ಹೇಳೋದು ನಮಗೆ ಒಂದು ಐಡಿಯಾ ಬರುತ್ತೆ ಇಲ್ಲಿ ನೋಡ್ತಾ ಹೋದಾಗ. ಮತ್ತು ಹೆಂಗಸರಿಗೆಲ್ಲ ಎಷ್ಟೊಂದು ಇಂಟ್ರೆಸ್ಟ್ ಇದೆ ಈ ಗಿಡದಲ್ಲಿ ಹೇಳೋದು ಕೂಡ ಇಲ್ಲಿ ಕಂಡು ಬರುತ್ತೆ ಅಲ್ವಾ. ಫ್ರೆಂಡ್ಸ್, ನಿಮಗೇನಾದರೂ ಈ dere mela ಇಷ್ಟ ಆಗ್ತಾ ಇದ್ದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದೊಂದು ಲೈಕ್ ಕೂಡ ನಮಗೆ ಪ್ರೋತ್ಸಾಹಕವಾಗಿರುತ್ತೆ. ನೀವು ಯಾವ ಕಡೆಯಿಂದ ನೋಡ್ತಾ ಇದ್ದೀರಿ ಹೇಳೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ.
ಏನೇನ್ ಪ್ರಾಡಕ್ಟ್ಸ್ಗಳಿವೆ ನಿಮ್ಮ ಹತ್ರ?
ನಂದು ಮೇನ್ ಅಂದ್ರೆ ಆರ್ಗ್ಯಾನಿಕ್ಕು, ಎಲ್ಲ ಮನೆಯಲ್ಲೇ ಮಾಡಿರೋದು, ನಾನೇ ಮಾಡಿರೋದು. ಇದರಲ್ಲಿ ಫೇಸ್ ವಾಶ್ ಬಾರ್ಗಳಿದೆ.
ಫೇಸ್ ವಾಶ್ ಬಾರ್ ಇದೆಯಾ?
ಹಾ, ಅಂದ್ರೆ ಪಿಂಪಲಿಗೆ ಬೇರೆ, ಆಮೇಲೆ ಡ್ರೈ ಸ್ಕಿನ್ನಿಗೆ ಬೇರೆ, ಆಯಿಲ್ ಸ್ಕಿನ್ನಿಗೆ ಬೇರೆ, ಆಮೇಲೆ ಬ್ಲೆಮಿಷಸ್ ಆ ಥರ ಕಲೆಗೆಲ್ಲ ಬೇರೆ, ಆ ಥರ ಇದೆ.
ಹಾ ಹಾ, ಸರಿ ಸರಿ.
ಆಮೇಲೆ ಲಿಪ್ ಬಾಮು ಜೇನುಮೇಣದ್ದು, ಜೇನುಮೇಣ ಮತ್ತೆ ವನಸ್ಪತಿ ಆಯಿಲು, ಅದಷ್ಟು.
ಜೇನು ಮೇಣ.
ಹಾ, ಜೇನುಮೇಣ ಬಿ ವ್ಯಾಕ್ಸು ಅದರಿಂದ ಮಾಡಿರೋದು.
ಹಾ ಹಾ,
ಆಮೇಲೆ ಇದು ಸೋಯಾ ಮೇಣದಿಂದ ಮಾಡಿದ್ದು ಕೋಲ್ಡ್ ಕ್ರೀಮು.
ಓಕೆ.
ಆಮೇಲೆ ಇದು ಗ್ಲೋ ಕ್ರೀಮು ಹೇಳಿ, ಇದು ಸನ್ಸ್ಕ್ರೀನ್ ತರ ವರ್ಕ್ ಆಗುತ್ತೆ ಇದು ಈ ತರ.
ಹಾ ಹಾ
ಆಮೇಲೆ ಅಲೋವೆರಾ ಜೆಲ್ ಇದೆ, ಹೋಮ್ ಮೇಡು.
ಹಾ
ಆಮೇಲೆ ಪ್ಯಾಕ್ಗಳಿದ್ದು ಇದು, ಈ ಕಲೆ ಎಲ್ಲ ಹೋಪ್ಲೆ ಒಂಥರ ಪ್ಯಾಕು. ಆಮೇಲೆ ಪಿಂಪಲ್ ಇದ್ದವರಿಗೆ ಈ ತರ ಎಲ್ಲ ಆರ್ಗ್ಯಾನಿಕ್, ಯಲ್ಲಾಪುರ ದೇಹಳ್ಳಿಯಲ್ಲಿ ಮಾಡೋದು ಇದು, ಮನೆಯಲ್ಲೇ ಮಾಡೋದು.
ಹಾ, ಮನೆಯಲ್ಲೇ ಮಾಡಿರೋಂಥ.
ಹಾ.
ಇದು ಸೀರೆ ಇಟ್ಕೊಳ್ಳೋದಕ್ಕೆ ಮಾಡಿರುವಂತ ಬ್ಯಾಗ್ಗಳ?
ಹೌದು, ಸಾರಿ ಬ್ಯಾಗ್ ಇದು.
ಹಾ
ಇದರಲ್ಲಿ 4 ತರದ್ದು ಸಾರಿ ಬ್ಯಾಗ್ ಇರತ್ತೆ. ಒಂದು ಕಾಟನ್ ಒಳಗಡೆ ಲೈನಿಂಗ್ ಹಾಕಿರ್ತೀನಿ, ಮತ್ತೊಂದು ಸಾದಾ ಲೈನಿಂಗ್ ಬಟ್ಟೆ,
ಹಾ ಹಾ
ಇದು ಓನ್ಲಿ ಕಾಟನ್ ಬಟ್ಟೆ.
ಹಾ
ಮತ್ತೆ ಇದು ಮೇಕಪ್ ಪೌಚ್ ಅಂತ, ನಿಮ್ಗೆ ತುಂಬಾ ಹಿಡಿಯುತ್ತೆ.
ಹಾ,
ಇದ್ರಲ್ಲಿ ಬಳೆ ಮತ್ತೆ ಕಾಸ್ಮೆಟಿಕ್ಸ್ ತುಂಬಾ.
ತುಂಬಾ ಅಂದ್ರೆ ಒಳಗಡೆ ದೊಡ್ಡದಾಗಿರುತ್ತೆ, ನೋಡೋದಕ್ಕೆ ಸಣ್ಣದಾಗಿ ಕಾಣುತ್ತೆ ಆ ತರ.
ಹೌದು, ಒಳಗಡೆ ದೊಡ್ಡದಾಗಿರುತ್ತೆ, ಸಣ್ಣದಾಗಿರುತ್ತೆ. ಇದು ಬ್ಯಾಗ್ ನೊಳಗಡೆ ಹಾಕಿ ತಗೊಂಡು ಹೋಗ್ಬೋದು ನಾವು ಒಂದು ಫಂಕ್ಷನ್ಗೆಲ್ಲ ಹೋಗ್ಬೇಕಾದ್ರೆ.
ಹಾ, ಹೌದು
ಈ ತರ ಎಲ್ಲಾನು ಬಳೆ ಮತ್ತೆ ಸರ ಈ ತರ ಎಲ್ಲಾನು ಹಾಕೊಂಡು ಹೋಗ್ಬೋದು.
ಹೌದು.
ಇದು ಸಾರಿ ಬ್ಯಾಗು. ಮತ್ತೆ ಇದು ಸಾಮಾನ್ಯ ಈ ಬೆಡ್ಶೀಟ್ ಎಲ್ಲ ನಾವು ಹಾಕ್ತಿವಲ್ಲ ದೊಡ್ಡ ದೊಡ್ಡದು, ಆ ತರದ್ ಹಾಕಿ ಇಟ್ಲಿಕ್ಕೆ ಚೆನ್ನಾಗ್ ಬರುತ್ತೆ ಇದು.
ದೊಡ್ಡದಾಗಿದೆ.
ಹಾ, ದೊಡ್ಡದಾಗಿದೆ ತುಂಬಾ. ಜಿಪ್ ಏನು ಬೇಕಾಗಲ್ಲ, ಈ ತರ ದಾರದಲ್ಲಿ ಇದ್ ಮಾಡಿದ್ರೆ ಆಯ್ತು ನಾವು. ಅಥವಾ ಸ್ವೆಟರ್ ನಮ್ದು ಈ ತರ ದಪ್ಪ ದಪ್ಪ ಇಟ್ಕೋಬಹುದು.
ಸ್ವೆಟರು ಆ ತರ ಎಲ್ಲ ಇಟ್ಕೊಳ್ಳಿ.
ಇದು ತುಂಬಾ ದೊಡ್ಡದಾಗಿದೆ ಇದು. ಹುರುಳಿ ಸಾಂಬಾರ್ ಪೌಡರ್. ಹಾ, ಇದು ದಿಢೀರ್ ಅಂತ ಸಾಂಬಾರ್ ಮಾಡ್ಬಹುದು.
ಹುರುಳಿ ಪೌಡರಾ?
ಏನಂತ, ಹಾ, ಹುರುಳಿ ಪೌಡರ್.
ಯಾರಾದ್ರೂ ಬೇಕು ಅಂದ್ರೆ ನೀವು ಕೊರಿಯರ್ ಮಾಡ್ತೀರಾ?
ಹೌದು, ಕೊರಿಯರ್ ಮಾಡ್ತೀನಿ, ಹಾಗೆ ಪೋಸ್ಟ್ ಕೂಡ ಮಾಡ್ತೀನಿ. ಇದು ತುಂಬಾ ಬೇಗ ಮಾಡ್ಬೋದು ಈ ಸಾರನ್ನ.
ಹುರುಳಿ ಪೌಡರ್ ಎಂತದು?
ಹುರುಳಿ ಸಾಂಬಾರ್ ಪೌಡರ್.
ಹುರುಳಿ ಸಾಂಬಾರ್.
ಹಾ, ಇದ್ರೊಳಗಡೆ ಪ್ಲೇನು ಸಿಗತ್ತೆ, ಸಾಂಬಾರು ಸಿಗತ್ತೆ. ಪ್ಲೇನ್ ಇಂದ ಮಾಲ್ಟ್ ಮಾಡ್ಬೋದು.
ಹಾಗೆ ಇದು ಡಯಾಬಿಟಿಸ್ನವರಿಗೆ ತುಂಬಾ ಅನುಕೂಲ ಆಗತ್ತೆ. ಇದು ಪ್ರೋಟೀನ್ ಎಲ್ಲ ತುಂಬಾ ಚೆನ್ನಾಗಿರೋದ್ರಿಂದ ಡಯಾಬಿಟಿಸ್ನವರಿಗೆ ತುಂಬಾ ಅನುಕೂಲ ಆಗತ್ತೆ. ಇದು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು.
ಇಲ್ಲಿರೋಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡ್ಬೋದು ಅಲ್ವಾ ಬೇಕು ಅಂದ್ರೆ?
ಹಾ, ನೀವು ಕಾಂಟ್ಯಾಕ್ಟ್, ಹೌದು, ಕಾಲ್ ಮಾಡ್ಬೋದು. ಹೌದು ಹೌದು.
ಮತ್ತು ನೋಡಿ, ನೀವಿಲ್ಲಿ ಕಾಣ್ತಾ ಇರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಬೇಕಿದ್ದರೆ ಅದನ್ನು ಯಾವುದೇ ಈ ಪೌಡರ್ಗಳಾಗಲಿ ಮತ್ತು ಸಾರಿ ಬ್ಯಾಗ್ಗಳಾಗಲಿ ಅವನ್ನೆಲ್ಲ ನೀವು ತರಿಸ್ಕೊಳ್ಬೋದು.
ಇದೇನು?
ಇದು ಬ್ಯಾಗ್ ಬಟವಾ ದಾರ ಅಂತ ಅದರಿಂದ ಮಾಡಿರೋದು.
ಬಟ್ವಾ ಬ್ಯಾಗು,
ಹಾ, ಬಟವಾ ಬ್ಯಾಗ್. ಇದ್ರಲ್ಲೇ ಕಲರ್ಸ್ ಇದಾವೆ, ತುಂಬಾ ಕಲರ್ಸ್, ವೆರೈಟಿ ವೆರೈಟಿ ಕಲರ್ ಬರ್ತವೆ.
ಕಲರ್ ಕಲರ್ ಇಂದು ಇದು ಡಾಲು.
ಹೌದು. ಆಮೇಲೆ ಈ ತರ ಡಾಲ್ ಮಾಡ್ತೀವಿ. ಹೌದು, ಬೇಕಾದಾಗೆಲ್ಲ ಆರ್ಡರ್ ಕೊಟ್ಟಾಗೆಲ್ಲ ಮಾಡ್ತೀವಿ. ಆಮೇಲೆ ಈ ತರ ಶ್ರಗ್ಗು,
ಹಾ, ಬೇಬಿ ಶರ್ಟ್ಸ್ ಅಲ್ವಾ?
ಬೇಬಿ ಶ್ರಗ್ಸ್ ಎಲ್ಲ ಇದೆ. ಎಲ್ಲ ಹ್ಯಾಂಡ್ ಮೇಡೆ. ಆಮೇಲೆ ಈ ತರ.
ಬೀಡ್ಸ್ ಇಂದೆಲ್ಲ ಬ್ರೇಸ್ಲೆಟ್ಸು, ಚಿಕ್ಕ ಚಿಕ್ಕ ಪರ್ಸ್ಗಳು.
ಹಾ, ಹೌದು. ಪರ್ಚುಗಳು.
ಇದು ಎಲ್ಲ ಕಲರ್ಸ್ ಇರೋದು ಎಲ್ಲದ್ರ ಜೊತೆಗೂ ನಾವು ಯೂಸ್ ಮಾಡೋದಕ್ಕಾಗತ್ತೆ, ಎಲ್ಲ ಸಾರಿ ಜೊತೆಗೆ ಎಲ್ಲ ಅಲ್ವಾ? ಇದು ಪಿಂಕ್ ಕಲರು, ಎಲ್ಲ ಸುಮಾರಷ್ಟು ಕಲರ್ ಇದೆ ಇದರಲ್ಲಿ. ರೇಟ್ ಹೇಗೆ ಇದು? ದೊಡ್ಡ ಪರ್ಸ್ ಹೇಗೆ ಇದು?
ಇದು 450, ಚಿಕ್ಕದಕ್ಕೆ 250.
ಹಾ, 250. ಓಕೆ.
ಫ್ರೆಂಡ್ಸ್, ಇವತ್ತಿನ ಈ dere mela ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.